ಕಳ್ಕೊಳ್ಳಿ, ಸ್ವಲ್ಪ ದುಡ್ಡು ಕಳ್ಕೊಂಡು ಬನ್ನಿ, ಆಮೇಲೆ ಬುದ್ಧಿ ಕಲಿತೀರಾ, ಕಲ್ತ್ಕೊಳ್ಳಿ, ವ್ಯಾಲ್ಯೂ ಗೊತ್ತಾಗುತ್ತೆ.
ಆಗ ವ್ಯಾಲ್ಯೂ ಗೊತ್ತಾಗುತ್ತೆ.
ಸೊ ಆಪ್ಷನ್ಸ್ ಬೈ ಮಾಡ್ತಾ ಇದ್ದೆ, ಪ್ರಾಫಿಟ್ ಮಾಡ್ತಾ ಇದ್ದೆ, ಅಷ್ಟೇ ಕಳ್ಕೊಂತಾ ಇದ್ದೆ. ಕ್ಲಾಸಲ್ಲಿ ಯಾರು ಕಲಿತಾರಲ್ಲ ಅವ್ರಿಗೆ ಗೊತ್ತಾಗುತ್ತೆ, ಹೌದು ಟ್ರೇಡ್ ಮಾಡ್ಬೋದು, two points five points stop loss ಇಟ್ಕೊಂಡು ಟ್ರೇಡ್ ಮಾಡ್ಬೋದು.
ಹ್ಮ್
ಬಟ್ ಅವ್ರು ಹೇಳ್ಕೊಟ್ಟಿದ್ದು risk management, capital management main ಇದು ಎಲ್ಲರೂ.
ಹ್ಮ್ ಸರ್ ನಿಮ್ಮ ಪರಿಚಯ?
ನನ್ನ ಹೆಸರು ಶುಭಾಂಕರ್ ಅಂತ, ಬ್ಯಾಂಗ್ಳೂರ್.
ಸೂಪರ್.
ಸೊ ನಾನು ಸ್ಟಾಕ್ ಮಾರ್ಕೆಟ್ ಸ್ಟಾರ್ಟ್ ಮಾಡಿದ್ದೆ ಮೇನ್ಲಿ ವೆಲ್ತ್ ಕ್ರಿಯೇಟ್ ಮಾಡ್ಕೊಳಕ್ಕೋಸ್ಕರ.
ಹ್ಮ್ ಹ್ಮ್
ಈಕ್ವಿಟಿ ಬೇಸ್ ಸ್ಟಾಕ್ಸ್ನ ಬೈ ಮಾಡೋದು, ಸೆಲ್ ಮಾಡೋದು, ಆ ಥರ ಮಾಡ್ತಾ ಇದ್ದೆ. ಬುಲ್ ಮಾರ್ಕೆಟಲ್ಲಿ ಒಳ್ಳೆ ದುಡ್ಡು ಮಾಡಿದೆ, lakhs together, crores together investment, lakhs together profit.
ಹ್ಮ್ hmm
But market ಇವಾಗ ಇವತ್ತಿನ ಮಾರ್ಕೆಟ್ ಸೈಡ್ ವೈಸ್ ಮಾರ್ಕೆಟಲ್ಲಿ ಈಕ್ವಿಟೀಸ್ಗೆ ಅಷ್ಟೊಂದು ಸೂಟಬಲ್ ಇಲ್ಲ, ವೆಯ್ಟ್ ಮಾಡಬೇಕು, ಗೊತ್ತಿಲ್ಲ ಇನ್ನು ಎಷ್ಟು ದಿನ ವೆಯ್ಟ್ ಮಾಡೋದು ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಜೊತೆಗೆ ಆಪ್ಷನ್ಸ್ ಸೆಲ್ಲಿಂಗ್ ಕೂಡ ಮಾಡ್ತಾ ಇದ್ದೆ.
ಹ್ಮ್
ಸೊ ಆಪ್ಷನ್ಸ್ ಬೈ ಮಾಡ್ತಾ ಇದ್ದೆ, ಪ್ರಾಫಿಟ್ ಮಾಡ್ತಾ ಇದ್ದೆ, ಅಷ್ಟೇ ಕಳ್ಕೊತಾ ಇದ್ದೆ.
ಹ್ಮ್
ಸೊ ಯಾರೋ ಸ್ಪೆಷಲಿಸ್ಟ್ ಹುಡುಕ್ಬೇಕಲ್ಲ,
<laughs>
ಒಂದು ಒಬ್ರೊಬ್ರಿಗೆ ಒಂದೊಂದು ಸ್ಪೆಷಲಿಸ್ಟ್ ಇರ್ತಾರೆ. ಸೊ ಇಂಡಿಕೇಟರ್ಸ್ಗಳು ಹಾಕೊಂಡು ಮಾಡೋದು ವರ್ತೇನಿಲ್ಲ, ನೋಡ್ಬಿಟ್ಟೆ.
ಹ್ಮ್
ಬಟ್ ಡಿಫ್ರೆಂಟ್ ಯಾರು ಹೇಳ್ಕೊಡೋರು ಬೇಕು. ಎಲ್ಲೋ ಏನೋ ಮಿಸ್ ಆಗ್ತಾ ಇದೆ, ಕಲಿಯೋದ್ರಲ್ಲಿ ಏನೋ ಮಿಸ್ ಆಗ್ತಾ ಇದೆ. ಲೈವಲ್ಲಿ ನೋಡಿದೆ ನಿಮ್ಮನ್ನ, ಇದ ನಮ್ಮ ಫ್ರೆಂಡಿಗೆ ಒಬ್ಬಂಗೆ ಹೇಳ್ದೆ, ಈ ಥರ ಲೈವಲ್ಲಿ ಬಂದು ಹೇಳ್ತೀರಂತೆ.
ಹ್ಮ್
ಏ ಇಲ್ಲ ಇಲ್ಲ, ಅದೆಲ್ಲ ನಮ್ಮ ಬೇಡ, ಎರಡು ಪಾಯಿಂಟು ಐದು ಪಾಯಿಂಟ್ ಸ್ಟಾಪ್ ಇಟ್ಕೊಂಡು ಮಾಡೋಕೆ ಅಷ್ಟೊಂದು ಈಸಿ ಇಲ್ಲ ಅಂತ.
ಹ್ಮ್ ಹ್ಮ್
ಸರಿ ಆಯಿತು, ನೋಡೋಣ, ಕಲಿಯೋಣ, ಫಸ್ಟ್ ಕ್ಲಾಸ್ಗೆ ಎಂಟ್ರ್ ಆಗೋಣ, ಕಲಿಯೋಣ, ಅಬ್ಸರ್ವ್ ಮಾಡೋಣ ಅಂತ.
ಹ್ಮ್
ಬಟ್ ಕ್ಲಾಸ್ ಲೈವಲ್ಲಿ ನೋಡೋರು ಗೊತ್ತಾಗಲ್ಲ ಏನಕ್ಕೆ ಎರಡು ಪಾಯಿಂಟು ಐದು ಪಾಯಿಂಟಲ್ಲಿ ಸ್ಟಾಪ್ ಲಾಸ್ ಇಟ್ಕೊಂಡು ಟ್ರೇಡ್ ಮಾಡೋದು.
ಹ್ಮ್ ಹ್ಮ್
ಕ್ಲಾಸಲ್ಲಿ ಯಾರು ಕಲಿತಾರಲ್ಲ ಅವ್ರಿಗೆ ಗೊತ್ತಾಗುತ್ತೆ, ಹೌದು ಟ್ರೇಡ್ ಮಾಡ್ಬೋದು, two points five points stop loss ಇಟ್ಕೊಂಡು ಟ್ರೇಡ್ ಮಾಡ್ಬೋದು.
ಹ್ಮ್
ಸೊ ಚಂದನ್ ಅವರು ಇಂಡೆಕ್ಸ್ ಸ್ಪೆಷಲಿಸ್ಟ್ ಆಪ್ಷನ್ಸ್ ಬೈಯಿಂಗಲ್ಲಿ ಚೆನ್ನಾಗಿ ಹೇಳ್ಕೊಡ್ತಾರೆ, ಕಲಿಬೋದು.
ಹಾ. ಸೊ
ಏನಕ್ಕೆ ಅಂದರೆ ಈಕ್ವಿಟಿಲಿ ಇನ್ವೆಸ್ಟ್ ಮಾಡ್ತೀವಿ, ಬಟ್ ಲಾಂಗ್ ಟರ್ಮಲ್ಲಿ ಇಟ್ಕೊಬೇಕು.
ಹ್ಮ್
ಬಟ್ ನಾವು ದಿನ ದುಡ್ಡು ನೋಡ್ಬೇಕಲ್ವಾ.
ಡೈಲಿ ರೊಟೇಷನ್ ಬೇಕಲ್ಲ.
ಹೌದು, ನಾನು ಏನಕ್ಕೆ ಆಪ್ಷನ್ಸ್ ಬೈ ಮಾಡ್ತಾ ಇದ್ದೀನಿ, ಆಪ್ಷನ್ಸ್ ಟ್ರೇಡಿಂಗ್ ಏನು ಮಾಡಬೇಕು ಅಂದರೆ, ಲೈಕ್ ಒಳ್ಳೆ ದುಡ್ಡಿರುತ್ತೆ, ಅದು ಅದರಲ್ಲೇ ದುಡ್ಡಿರೋದು. ಬಟ್ ಅದನ್ನ ಯಾವ ಥರ ಮಾಡಬೇಕು ಅನ್ನೋದಕ್ಕೆ ಮೇನ್ ಕಲ್ಸೋರು ಲೈವ್ ಮಾರ್ಕೆಟಲ್ಲಿ ಬೇಕು.
ಹ್ಮ್ ಹೌದು.
ಅದನ್ನ ಅವ್ರು ಚೆನ್ನಾಗಿ ಹೇಳ್ಕೊಡ್ತಾರೆ. ಬಟ್ ಅವ್ರು ಹೇಳ್ಕೊಟ್ಟಿದ್ದು risk management, capital management main ಇದು ಎಲ್ಲರೂ.
ಹ್ಮ್
ಅವ್ರು ಹೇಳ್ಕೊಟ್ಟಿದ ತಕ್ಷಣ ನೂರು ಲಾಟೋ ಇನ್ನೂರು ಲಾಟ ಐನೂರು ಲಾಟ್ ಹಾಕೋದಲ್ಲ.
<laughs> ಹಾ.
ಸ್ಟಾರ್ಟ್ ಮಾಡಿ, ಎರಡು ಲಾಟ್ ಇಟ್ಕೊಂಡು ಮಾಡಿ. ನನ್ನ ಹತ್ರ ಲಕ್ಷ ಇದ್ರೂ ಕೂಡ ನಾನು ಇನ್ವೆಸ್ಟ್ ಮಾಡ್ತಾ ಇರೋದು ಬರೀ ಹತ್ತು ಸಾವಿರ ಹದಿನೈದು ಸಾವಿರ ಅಷ್ಟೇ.
ಹ್ಮ್
ಅಷ್ಟಲ್ಲೇ ಫಸ್ಟ್ ಕಲೀರಿ, ಬ್ಯಾಕ್ ಟೆಸ್ಟ್ ಮಾಡಿ. ಒಂದ್ಸತಿ ನಿಮಗೆ ಮಾರ್ಕೆಟ್ ಗ್ರಿಪ್ ಬಂತ, ಮಾರ್ಕೆಟ್ ಬರುತ್ತೆ, ಟೈಮ್ ಬರುತ್ತೆ. ಇನ್ನು ಬುಲ್ ಮಾರ್ಕೆಟ್ ಬಂತು, ಈಗ ಸೈಡ್ ವೇಸ್ ಮಾರ್ಕೆಟಲ್ಲೇ ನಾವು ದುಡ್ಡು ಮಾಡ್ತಾ ಇದೀವಿ.
ಹಾ
ಬುಲ್ ಮಾರ್ಕೆಟ್ ಬಂತು ಅಂದ್ರೆ ತ್ರೀ ಸಿಕ್ಸ್ಟಿ ಡಿಗ್ರಿ ಹೊಡೆದ್ ಬಿಸಾಕ್ತೀವಿ ಅಷ್ಟೇ ಹೇಳೋದು, ಇನ್ನೇನು ಜಾಸ್ತಿ ಏನು ಹೇಳೋದು
ಹಾ. ಸೊ ನಿಮ್ ಪ್ರೋಗ್ರೆಸ್ ಹೆಂಗ್ ಕಾಣ್ತಿದೆ ಸರ್ ಈ ಆಪ್ಷನ್ ಬೈಯಿಂಗ್ ಅನ್ನೋ ತರದ ಇದ್ರಲ್ಲಿ ನಿಮ್ದು?
ಸರ್. ದುಡ್ಡಿರೋದು
ಫಸ್ಟ್ ವೀಕ್ ಇಂದ ಸೆಕೆಂಡ್ ವೀಕಿಗೆ, ಸೆಕೆಂಡ್ ವೀಕ್ ಇಂದ ಥರ್ಡ್ ವೀಕಿಗೆ, ಈಗ ಮೊನ್ನೆ ಲೆಕ್ಕಾಚಾರ ಮಾಡಿದ್ವಿ.
ಹೌದು. ಇವತ್ತು ಕೂಡ ನಮಗೆ ಕೆಲವೊಂದು ಟೆಕ್ನಿಕ್ಸ್ ಹೇಳ್ಕೊಟ್ರಿ, ಅದನ್ನ ಇಂಪ್ಲಿಮೆಂಟ್ ಮಾಡೋಣ, ನೆಕ್ಸ್ಟ್ ವೀಕಲ್ಲಿ ಮಾಡೋಣ.
ಹಾ ಹಾ
But patience important, discipline important, risk management ಮತ್ತೆ ಕ್ಯಾಪಿಟಲ್ ಮ್ಯಾನೇಜ್ಮೆಂಟ್ ಎಲ್ಲರೂ ಮಾಡ್ಬೋದು ದುಡ್ಡು.
hmm ಹಾ ಟೈಮ್ ಸೆನ್ಸು. ಹ್ಮ್
ಮತ್ತೆ ಒಳ್ಳೆ ನೆಟ್ವರ್ಕ್ ಇರಬೇಕು, ವೈಫೈ.
<laughs> ಮೇನ್ Basic thing.
ಮತ್ತೆ Trading tool correct ಆಗಿರ್ಬೇಕು.
ಹಾ ಹೌದು. ಆಮೇಲೆ ಇದೊಂದು ಎಲ್ಲರಿಗೂ ಹೇಳ್ಬೇಕು ನಾನು, ನೀವು ಹೇಳಿದ ತಕ್ಷಣ ಜ್ಞಾಪಕ ಆಯ್ತು. ಎಲ್ಲ ಏನ್ ಮಾಡ್ತಾರೆ ಅಂತ ಮಾಡಿ ಹೇಳಿದ್ರೆ, ಹೊರಗಡೆ ದಿನ ಒಂದ್ ಸಾವಿರ ದುಡಿಯೋಕೆ ಐದ್ ಲಕ್ಷ ಬಂಡವಾಳ ಹಾಕಕ್ ರೆಡಿ ಇರ್ತಾರೆ. ಇಲ್ಲಿ ದಿನ ಐದೈದು ಸಾವಿರ ಎಕ್ಸ್ಪೆಕ್ಟ್ ಮಾಡ್ತಾರೆ. ಮನೆಗೆ ಒಂದು ವೈಫೈ ಹಾಕ್ಸಲ್ಲ, ಒಂದ್ ಲ್ಯಾಪ್ಟಾಪ್ ಇಟ್ಕೊಂಡಿರಲ್ಲ, ಒಂದ್ ಇಪ್ಪತ್ತು ಸಾವಿರ ಬಂಡವಾಳ ಹಾಕಿದ್ರೆ ಲ್ಯಾಪ್ಟಾಪ್ ಸಿಕ್ಬಿಡುತ್ತೆ, ಲ್ಯಾಪ್ಟಾಪ್ ಇಟ್ಕೊಳ್ಳೋದು.
ಹೌದು.
ಹೆಂಗ್ ಐದ್ ಸಾವಿರ ಎಕ್ಸ್ಪೆಕ್ಟ್ ಮಾಡಕ್ ಸಾಧ್ಯ ಅಲ್ವಾ? ಸೊ ಫಸ್ಟು ಯಾರೇ ಏನೇ ಮಾಡ್ಬೇಕು ಅಂತ ಹೇಳಿದ್ರು ನಿಮ್ಮ ಸೆಟಪ್ ರೆಡಿ ಮಾಡ್ಕೊಳ್ಳಿ. ಸುಮ್ಮನೆ ಬಂದೆ ಐನೂರು ಸಾವಿರ ಮಾಡ್ಕೊಂಡೆ, ಮೊಬೈಲಲ್ಲಿ ಪಂಚ್ ಮಾಡಿದೆ, ಹಾ ಟ್ರೇಡರ್ ಆಗಕ್ಕೆ ಸಾಧ್ಯತೆ ಇಲ್ಲ. ಸೊ ಆ ಥರ ಮಾಡಬೇಡಿ. ಆ ಆ ಥಾಟ್ ಪ್ರೊಸೆಸ್ ಇಂದಾನೇ ಹೊರಗಡೆ ಬನ್ನಿ. ಅಲ್ಲಿಂದ ಸಾಧ್ಯನೇ ಇಲ್ಲ ಬ್ರದರ್. ಪ್ರಾಫಿಟ್ ಮಾಡಕ್ಕಿರ್ಲಿ, ನೀವು ಟ್ರೇಡ್ ಮಾಡ್ತಾ ಇರೋದೇ ಜೂಜ್ ಆಗೋಗುತ್ತದು ಮೊಬೈಲಲ್ಲಿ ಮಾಡಿದ್ರೆ. ಸೊ ಅದಕ್ಕೆ ಅಂತಾನೆ ಒಂದು ಸೆಟಪ್ ಇದೆ, ಹಂಗೇ ಮಾಡಬೇಕು.
ಮತ್ತೆ ಇನ್ನೊಂದು ಸ್ಟಾಕ್ ಚಾರ್ಟರ್ ಕನ್ನಡದಲ್ಲಿ ನಾನು ಇನ್ನೊಂದು ಏನ್ ನೋಡ್ತೀನಿ ಅಂದ್ರೆ, ಬೇರೆ ಕಡೆ ಬೇರೆಯವ್ರನ್ನ ಕಾಲು ಎಳಿತಾರೆ, ಇಲ್ಲ ಅವ್ರ ಅಂತ ಕೆಲಸಗಳು ಮಾಡ್ತಾ ಇಲ್ಲ, ನೀವು ದಯವಿಟ್ಟು ಯಾರನ್ನೂ ಇವ್ರನ್ನ ಕಾಲು ಎಳಿಬೇಡಿ.
Super, thank you so much sir, thank you so much. ಹೊಸದಾಗಿ ಬರೋರ್ಗೆ ಏನಾದ್ರು ಹೇಳ್ಬೇಕು ಅಂತ ಫೈನಲ್ ಆಗಿ?
ಕಳ್ಕೊಳ್ಳಿ, ಸ್ವಲ್ಪ ದುಡ್ಡು ಕಳ್ಕೊಂಡು ಬನ್ನಿ, ಆಮೇಲೆ ಬುದ್ಧಿ ಕಲಿತೀರಾ, ಕಲ್ತ್ಕೊಳ್ಳಿ, ವ್ಯಾಲ್ಯೂ ಗೊತ್ತಾಗತ್ತೆ.
ಆಗ ವ್ಯಾಲ್ಯೂ ಗೊತ್ತಾಗುತ್ತೆ. Super super brother, thank you so much.